AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಬ್ಯಾಸಿಗೆ ಆಗಿರ್ಬೋದು ಅಥವಾ ಮುಂಗಾರಂಗ ಅಂದ್ರೆ ಜೂನ್ ಜುಲೈದಾಗ ಆಗಿರ್ಬೋದು ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ಆಗಿರ್ಬೋದು. ಈಗ ನಾವು ಫೆಬ್ರವರಿ ಹಂತದಲ್ಲಿದ್ದೀವಿ. ಈ ಸಂದರ್ಭದಲ್ಲಿ ರೈತರು ತಮ್ಮ ಮನೆಗೆ ಬೇಕಾಗುವಂಥ ಆಹಾರ ಆಗಿರ್ಬೇಕು, ಜೊತೆಗೆ ಆದಾಯನ ಆಗಿರ್ಬೇಕು, ಆ ಥರನ ಬೆಳೆಗಳನ್ನು ಬೆಳೆಯೋದು ನಾವು ಸಾಕಷ್ಟು ನೋಡಿವಿ. ಅದರಲ್ಲಿ ಇಲ್ಲಿ ಕೊಪ್ಪಳ ತಾಲೂಕಿನ ಬೈರಾಪುರ ಗ್ರಾಮದ ರೈತರು ಅವರು ತಮ್ಮ ಒಂದು 4 ಅಥವಾ 5 ಗುಂಟೆ ಹೊಲದಲ್ಲಿ ಹೀರಿಕಾಯಿಯನ್ನು ಬೆಳೆದಾರೆ. ಅಂದ್ರೆ ಅವ್ರೇನು ನೆಲದಲ್ಲೇ ಬೆಳೆಸಿದ್ದಾರೆ, ಯಾವುದೇ ಕಟ್ಟಿಗೆ ಆಗಲಿ ಏನಾಗಲಿ ಯಾವುದನ್ನ ಬಳಕೆ ಮಾಡಲಾರ್ದ ಈ ಥರ ಹೀರೆಕಾಯಿ ಬೆಳೆಸ್ಯಾರ. ಅವ್ರಿಗೆ ಯಾವ ಥರ ಇದರಿಂದ ಲಾಭ ಐತಿ ಮತ್ತು ಅವ್ರಿಗೆ ಹೆಂಗೆ ಆಹಾರ ಆಗುತ್ತೆ, ಹೆಂಗೆ ಆದಾಯ ಆಗುತ್ತೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮೂರು, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬೈರಾಪುರ ರೀ. ನಾವು ನನ್ನ ಹೆಸರು ಭೀಮಪ್ಪ ಹರ್ಲಾಪುರ ರೀ.
ಹ್ಞೂ ರೀ.
ನಾವು ಬೈರಾಪುರ ಗ್ರಾಮದವ್ರು.
ಹ್ಞೂ ರೀ. ಇದು ಹ್ಞೂ ರೀ.
ನಮ್ಮ ತೋಟದಾಗ ನಮ್ಮ ಮನೆತನಕ್ಕಾಗಲಿ ಹೆಚ್ಚಿಗೆ ಬಂತಂದ್ರೆ ಮಾರ್ಕೆಟ್ಗೆ ನಾವು ಇವನ್ನ ಹೀರೆಕಾಯಿ ಮಾರಾಟ ಮಾಡ್ತೀವಿ ರೀ.
ಹ್ಞೂ. ಹ್ಞೂ ಹ್ಞೂ ರೀ. ಹೀರೆಕಾಯಿ ಮಾರಾಟ ಮಾಡಿ. ಈ ಬೀಜ ಎಲ್ಲಿಂದ ತರ್ತೀರಿ?
ಇದು ಇಲ್ಲೇ ಮುಂಡ್ರಿಗೆ ಪ್ಯಾಕೆಟ್ ತಂದೀವಿ ರೀ ಅಗ್ರದಾಗ.
ಅಗ್ರೋದಾಗ ರೀ.
ಹ್ಞೂ ರೀ.
ಹಾಂ ಹಾಂ. ಹೆಂಗೆ ಒಂದು ಪ್ಯಾಕೆಟ್ ಕೊಟ್ರಿ?
ಇದು ₹85 100 ಗ್ರಾಮ್ ರೀ.
ಹಾಂ ರೀ.
ಅದ್ರಂತ ಒಂದು 2 ಪ್ಯಾಕೆಟ್ ಹಾಕೀವಿ ನೋಡಿರಿ ಮನೆಗೆ.
100 ಗ್ರಾಮಿನ 2 ಪ್ಯಾಕೆಟ್ ಹಾಕಿರಿ.
ಹ್ಞೂ ರೀ.
ಇದು ಎಷ್ಟು ಒಂದು 5 ಗುಂಟೆ ಆಗುತ್ತೇನು ರೀ?
5 ಗುಂಟೆ ಏನು ಆಗಲ್ಲ ರೀ, ಹಂಗೆ ಈಗ ಸ್ವಲ್ಪ 3, 3.5 ಆಗ್ಬೋದು ರೀ ಅಷ್ಟೇ.
ಹಾಂ ಹಾಂ ಹಾಂ. ಇದು ಎಷ್ಟು ದಿವಸ ಆತು ರೀ ಹಾಕಿ, ಎಷ್ಟು ದಿನಕ್ಕೆ ಇದು ಬರುತ್ತೆ ರೀ?
ಇನ್ನು ಇದು 63 ದಿನ 65 ದಿನಕ್ಕೆ ಹೇಳಿದ್ರು ರೀ ಅವರು, ಅಷ್ಟಕ್ಕೆ ಬಂದೈತೆ ನೋಡಿರಿ.
63 ದಿವಸ ಅಂದ್ರೆ 2 ತಿಂಗ್ಳಕ್ಕೆ ಬಂದ್ಬಿಡುತ್ತೆ ರೀ ಇದು.
ಬಂದ್ಬಿಟ್ಟೈತೆ ರೀ.
ಕಾಯಿ ಹೂವು ಹರಿಯಕ್ಕೆ.
ಹಾಂ, ಅಲ್ಲೇ ಹರ್ದೀವಿ ರೀ 4-5 ಸಲ ಆತು.
4 ಸರಿ ಹರಿದ್ರಿ?
ಹರ್ದೀವಿ ರೀ. ಸತ್ತಿಗೆ 2 ಪುಟ್ಟಿ 3 ಪುಟ್ಟಿ ಬರ್ತಾವೆ ರೀ.
ಹ್ಞೂ ರೀ.
500 450 ಹಿಂಗೆ ಮಾರ್ಕೆಟ್ನ್ಯಾಗ ಟೆಂಡ್ರ್ ಆಕೈತೆ ರೀ.
ಹ್ಞೂ ಹ್ಞೂ ರೀ.
ನಾವಾಗ ಮನೆಗೆ ಮತ್ತು
ಎಷ್ಟು ದಿನಕ್ಕೊಮ್ಮೆ ಹರಿಬೋದು ರೀ? 2 ತಿಂಗಳ.
ಇದು ಒಂದಿನ ಬಿಡೋದು ಒಂದಿನ ಹರಿಯೋದು ರೀ.
ಹಾಂ, ಈಗ
ನಿನ್ನೆ ರವಿವಾರ ರೀ, ನಿನ್ನೆ ಹರಿದೀವಿ ಎಲ್ಲ 2-3 ಪುಟ್ಟಿನ.
ಹಾಂ ರೀ. ಹಾಂ ಹಾಂ ರೀ.
ನಾಳೆ ಹರಿಬೇಕು ರೀ ಮತ್ತೆ ಒಂದು 2-3 ಪುಟ್ಟಿ ಬರ್ತದೆ.
ಈ 2-3 ಪುಟ್ಟಿ ಅಂದ್ರೆ ಎಷ್ಟು ಕೆಜಿ ಹಾಕವ್ರಿ?
15 ಕೆಜಿ ಮಟ್ಟ ಬರ್ತೈತೆ ರೀ ಒಂದು ಪುಟ್ಟಿ.
ಒಂದು ಪುಟ್ಟಿ 15 ಕೆಜಿ ಅಂದ್ರೆ ಒಂದು ಒಂದು ಎಂತಲ್ಲ ಅಂದ್ರೆ ಒಂದು ಅರ್ಧ ಕ್ವಿಂಟಲ್ ಹೀರೆಕಾಯಿ ಸಿಗುತ್ತೆ ರೀ.
ಇಲ್ಲ ರೀ, ಒಂದು 15 15 30, ಒಂದು 40-45 ಕೆಜಿ ಬರ್ತದೆ ಬರ್ತೈತೆ.
ಒಂದು 50 ಕೆಜಿ ಹೆಚ್ಚು ಕಮ್ಮಿ ಬರುತ್ತೆ ರೀ. ಇವು ಹೆಂಗೆ ಕೆಜಿ ಮಾರಾಟ ಆಗುತ್ತೆ ರೀ?
ಅದು ಏನೈತೆ ಅಂದ್ರೆ ಮಾರ್ಕೆಟ್ನಾಗಂತೂ ನಾವು ಈಗ 400 450 ಹಿಂಗೆ ತಗೊಂತಾರೆ ರೀ ಅವ್ರು.
ಹಾಂ
ಅಲ್ಲಿ ಖರೀದಿ ಸವಾಲು ಕೊಡ್ತೀವಲ್ಲ ರೀ,
ಹಾಂ ಹಾಂ ಹಾಂ. ಬುಟ್ಟಿನ ಕರ ಇದು ಸಾಲ್ದ.
ಆ ಬುಟ್ಟಿನ ಸವಾಲು ಮಾಡ್ತಾರೆ ರೀ 400 450.
ಹಾಂ ಹಾಂ.
ಅವ್ನು ಕೊಡೋದು ಬರೋದು ರೀ ರೈತರು. ಮತ್ತು ನಾವು ಇಲ್ಲಿ ನೀರು ಬಿಡೋದು ಆತು ಇವತ್ತು ಹೊಲದಲ್ಲಿ.
ನೀವು ನಿಂತು ಕುಂತು ಏನ ಸಂತೆಯಲ್ಲಿ ಮಾರಾಟ ಮಾಡಲ್ರಿ, ಸೀದಾ ಇದು ಮಾಡ್ತೀರಿ?
ಮಾರಾಟ ಮಾಡಲ್ಲ ರೀ ಮಾರಾಟ. ಹ್ಞೂ ರೀ.
ಹ್ಞೂ
ಮಾರಾಟ ಮಾಡೋಕೆ ಮನೆಯಲ್ಲಿ ಜನ ಭಾಳ ಇಲ್ಲ.
ಹಾಂ ಹಾಂ.
ಹೀಗಾಗಿ ಹ್ಞೂ ಹೀಗಾಗಿ ಅದನ್ನ ಸವಾಲು ಕೊಟ್ಟು ಬಂದ್ಬಿಡ್ತೀರಿ.
ಹಂಗಾಗಿ ನಾವು ಸವಾಲಿಗೆ ಕೊಟ್ಟು ಬಂದ್ಬಿಡ್ತೀವಿ ರೀ.
ಈಗ ಎಷ್ಟು ಬೇರೆ ಇರ್ತೀರ?
ಈಗ ಒಂದು ಐದಾರು ಸಲ ಹರಿದೀವಿ ರೀ ಅಲ್ಲ, ಈಗ ಒಂದು ತಿಂಗಳಾಗಕ್ಕೆ ಬಂತು ರೀ ಈಗ.
ಒಂದು ತಿಂಗಳು ಹಾಕಿ ಬಂತ್ರ ಅಂದ್ರೆ ಈಗ 3 ತಿಂಗಳು ಬೆಳೀರಿ ಆದ್ರೆ ಏನ ಅಚ್ಚಗೈತ್ರಿ.
ಏ ಇನ್ನೂ ಒಂದು ಔಷಧ ಹೊಡೆದಾಗೆಲ್ಲ ಚಂದ ಬರ್ತದೆ ಅದು.
ಇನ್ನು ಔಷಧಿ ಹೊಡೆದಾಗೆಲ್ಲ ಬರ್ತಾರೆ, ಏನೋ ಒಂದು ತಿಂಗಳು 2 ತಿಂಗಳು ಬರ್ತಾರೆ.
ನಿನ್ನ ಇನ್ನೂ ಬರ್ತೈತೆ ರೀ, ಇನ್ನೂ ಒಂದು ತಿಂಗಳು 1.5 ತಿಂಗಳು ಬರ್ತದೆ ರೀ.
ಇದು ಮೊದಲ ಹೊಲ ಏನ್ ರೆಡಿ ಯಾವ ತರ ಮಾಡ್ಕೊಂತಾರೆ?
ಇದನ್ನು ನೇಗಿಲು ಹೊಡೆದ್ರಿ, ಅಲ್ಲಿಂದ ಹರಿಗೆ, ಅಲ್ಲಿಂದ ಸಾಲು ಬಿಟ್ಟು ಬೀಜ ಇಟ್ಟು,
ಹಾನ್ ರೀ. ಹ್ಞೂ ರೀ. ಹ್ಞೂ.
ನಂತರ ಸಾಲು ಬಿಟ್ಟಿಂದ ಬೀಜ ಇಟ್ಟು ನೀರು ಬಿಟ್ಟಿವಿ ರೀ.
ಹ್ಞೂ ಹ್ಞೂ.
ಮತ್ತು ಅದಕ್ಕೆ ಸಾಲು ಗೊಬ್ಬರ ಹಾಕೀವಿ.
ಹ್ಞೂ. ಸಾಲ್ ಗೊಬ್ಬರ ಏನು ಕೊಟ್ರಿ?
DAP ಗೊಬ್ಬರ, ಸಾಲು ಗೊಬ್ಬರ ಹಾಕೀವಿ ರೀ.
ಹ್ಞೂ ರೀ.
ನಂತರ ಅಲ್ಲೇ ಒಂದು ವಾರ ಮಾದ್ರಾಗನ ಔಷಧ ಹೊಡೆದೀವಿ.
ಹ್ಞೂ ರೀ.
ಔಷಧ ಹೊಡೆದ ನಂತರ ಬೆಳೆ ಚೆನ್ನಾಗಿ ಬಂದೈತೆ ರೀ ಇದು.
ಹ್ಞೂ ಹ್ಞೂ. ಈಗ ಇದು ಎಷ್ಟು ಲಾಭ ಆಗಿರ್ಬೋದು ನಿಮ್ಗೆ, ನಿಮ್ಮ ಖರ್ಚಿಗೆ?
ಈಗ ಒಂದು ಏನು ರೀ, ಒಂದು 2, 2.5, 3 ಗುಂಟೆ ಆಕತ್ತನ್ರಿ ಇದು.
ಹ್ಞೂ ಹ್ಞೂ.
ಈಗ ಒಂದು ಮನೆಗೆ ಮತ್ತು ಎಲ್ಲದು ಬೇಕಲ್ರಿ, ಊಟ ಬೇಕು.
ಊಟ ಮಾಡಕ್ಕೆ ತಗೊಂಡು.
ನಮ್ಮದು ಒಂದು ಸಂಸಾರ ಕುಟುಂಬದಾಗ ಅಣ್ಣ ತಮ್ಮರು ಇರ್ತಾರೆ, ನಾವು ಇರ್ತೀವಿ.
ದೊಡ್ಡ ಸಂಸಾರ ಇರ್ತಾರೆ. ಹ್ಞೂ, ಅಣ್ಣ ತಮ್ಮ ಇರ್ತಾರ,
ಈಗ ಕಮ್ಮಿ ಅಂದ್ರೆ ಒಂದು 5-6 ಸಾವಿರ ಬಂದೈತೆ ನೋಡ್ರಿ ಇದಕ್ಕೆ ನಮ್ಮ ಲೆಕ್ಕಕ್ಕೆ.
ಆಳುಗಳು. ಹ್ಞೂ ಹ್ಞೂ ಹ್ಞೂ.
5-6 ಸಾವಿರ ಅಂತೂ ದುಡ್ಡು ಬಂದೈತೆ.
ನೀವು ಊಟ ಮಾಡ್ಕೊಂಡು.
ಹ್ಞೂ, ಹೆಚ್ಚುವರಿ ಮಾರಿದ್ದನ್ರಿ.
ಹ್ಞೂ.
ನಾವೇನು ಇದನ್ನ
ಒಂದ್ಸರಿ ಹರಿದ್ರೆ ನಿಮ್ಮ ಲೆಕ್ಕಕ್ಕೆ ಈಗ 400 ರೂಪಾಯಿ ಒಂದು ಬುಟ್ಟಿ ಮಾರಿದ್ರೆ ಒಂದು 1500 ರೂಪಾಯಿ, 2000 ರೂಪಾಯಿ ಒಂದು ಸರಿ.
ಒಂದು ಸಲಕ್ಕೆ ಆಗ್ಬೋದು ರೀ.
ಹ್ಞೂ ಹ್ಞೂ. ಒಂದು ಐದು, ಈಗ ಒಂದು ಐದಾರು ಬೇರೆ ಇದೆ.
ಹಾಂ, ಇದರ ಬೇರೆ ಇರ್ತೀವಿ ರೀ.
ಹ್ಞೂ. ಎಂತಲ್ಲ ಅಂದ್ರೆ ಒಂದು 5 ಗಂಟೆಗೆ ಒಂದು 10-15 ಸಾವಿರ ರೂಪಾಯಿ ತೊಗೊಂಡಂಗೆ ರೀ ಈಗ.
ಆಕಾತಿ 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 ಅಷ್ಟಂತೂ ಆಗ್ಬೋದು, ಆಗತ್ತೆ.
ಆಗತ್ತೆ ರೀ. ಇನ್ನೂ ಹರಿತೀರಿ ಇನ್ನೂ ಎಷ್ಟು?
ಇನ್ನೂ ಹರಿತೀವಿ ರೀ, ಇನ್ನೂ ಒಂದು ತಿಂಗಳಗಟ್ಲೆ ಹೋಗುತ್ತೆ.
ಇನ್ನೂ ಒಂದು ತಿಂಗಳು ಮತ್ತೆ.
ಇದೇನು ಚೆನ್ನಾಗಿ ಬಂದೈತೆ ನೋಡ್ರಿ ಇದು ನೋಡೋಕ್ಕಾಗಲಿ.
ಹ್ಞೂ ಹ್ಞೂ.
ಇನ್ನೂ ಜಗ್ಗೈತ್ರಿ ಇದು ಕಾಯಿ, ಜಗ್ಗೈತ್ರಿ.
ಅದು ಜಗ್ಗಿ ಐತ್ರಿ ಕಾಯಿ. ಹ್ಞೂ ಹ್ಞೂ.
ಅಲ್ಲಲ್ಲ ಅಲ್ಲಲ್ಲ ನಾಳೆಗೆ ಹರಿದ್ರೆ ಬಹುಶಃ ಒಂದು 4 ಪುಟ್ಟಿ ಬರ್ಬೋದು ರೀ ಇದು, ಬರ್ತ್ರಿ.
ಮತ್ತೆ 4 ಪುಟ್ಟಿ ಬರುತ್ತೆ. ಅಂದ್ರೆ ನೀವು ಬ್ಯಾಸ್ಗೆ ಹಾಕಿದ್ರೆ ಇದಕ್ಕೆ ರೇಟ್ ಬರ್ತಂತೀರ ಏನ?
ಏ ಮಾರ್ಕೆಟ್ ರೇಟ್ ಹೇಳೋಕ್ಕಾಗಲ್ಲ ರೀ.
ಹಾಂ.
ಈಗ ಒಂದೇಟು ಫಸ್ಟಿಗೆ ಇದು ಸ್ಟಾರ್ಟಿಂಗ್ನಾಗ ಬೇರೆದವ್ರು 900, 800 ಒಂದು ಬುಟ್ಟಿ ಮಾರೈತಿ.
ಹ್ಞೂ. ಒಂದು ಬುಟ್ಟಿ. ಹಾಂ ಹಾಂ
ಈ ವರ್ಷ ಇದ್ರದ್ದು ಭಾರಿ ಚಲೋ ಐತಿ.
ಹಾಂ ಹಾಂ.
ಹಾಗಾಗಿ ಇದಂತೂ ನಡ್ದೈತ್ರಿ ಇಷ್ಟು.
ಹ್ಞೂ ಹ್ಞೂ.
ನಂತರ ಇನ್ನು ಏನು ಬೆಳೆ ಬರ್ತೈತೆ ಏನೋ, ಕಮ್ಮಿ ಅಂದ್ರೆ ಒಂದು 15-20 ಸಾವಿರ ಆಗ್ಬೋದು ರೀ ಒಂದು 3 ಗುಂಟೆಕ್ಕೆ.
3 ಗುಂಟೆಗೆ ಒಂದು 15 20 ಸಾವಿರ.
20ರ ಮಟ್ಟ ಆಗ್ಬೋದು.
ಇದೇ 2 ಎಕರೆ ಹೊಲ ಮೆಕ್ಕೆಜೋಳ ಸೂರ್ಯಕಾಂತಿ ಹಾಕಿದ್ರೆ ಅಷ್ಟು ಸಿಗಲ್ಲ ಈಗ ರೋಗ.
ಹಾಂ, ಇದಕ್ಕೆ ಮತ್ತೆ ಐತ್ರಿ ಹಿಂದೆ ಆಯ್ತು.
ಬರೀ ಒಂದು 3 ಗುಂಟೆದಾಗ ಅನುಕೂಲ ಐತ್ರಿ. ಆಮೇಲೆ ಪೆಚ್ಚಾಡ್ತೀರಿ, ಪೆಚ್ಚಾಡ್ಬೇಕ್ರಿ.
ಏ ಹ್ಞೂ ರೀ, ಅಲಾದಿ ಮನೆಯಾರ ಹುಡ್ರು ಉಪ್ಪಡಿ ಕರ್ಕೊಂಬಂದು ಹರಿತಾರ. ನಾಳೆ ಒಂದು 3-4 ಪುಟ್ಟಿ ಹರ್ಕೊಂಡು ಹೋಕ್ಕಾರ.
ಹಾಂ ಹಾಂ.
ಇಷ್ಟಂತೂ ನಡ್ದೈತಿ ಸರ್ ಇದು.
ಅಂದ್ರೆ ಟೋಟಲಾಗಿ ನೀವು ಏನು ಹೇಳ್ತೀರಿ ಈಗ ರೈತರು ಇಂಥವು ಸಣ್ಣ ಆದಾಯ ಬರೋಂಥ ಮಾಡ್ಕೊಂಡು ಚಲೋ ಅಂತೀರ ಸುಮ್ಮನೆ?
ಚಲೋ ರೀ. ಮತ್ತು ಇದು ಕೈಗೆ ದುಡ್ಡು ಹತ್ತಲ್ಲಲ್ರಿ, ಕುಟುಂಬಕ್ಕಾಗ ದಿನಸಾ ಖರ್ಚಿಗೆ, ಸಂತಿಗೆ, ಮತ್ತು ನಾವು ಅಡ್ಡಾಡಕ್ಕೆ ಪೆಟ್ರೋಲಿಗೆ ಬೇಕು, ಗಾಡಿ ಬೇಕು.
ಹಾಂ ಹಾಂ. ಹಾಂ ಹಾಂ.
ಇಂಥೆಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ಅನುಕೂಲ ಮಾಡ್ಕೊಂಡು ಹಾಂ ಹಾಂ ಮತ್ತು ಇವ್ನ ಕೊಳ್ಳೋದನ್ನ ಆಗಲ್ಲ ರೀ ಮನೆಗೆ.
ಈಗ ಒಂದು ಸುಮ್ಮನೆ ಒಂದು 3 ಗುಂಟೆ ಪಕ್ಕಕ್ಕೆ ಇಟ್ಕೊಳ್ಳೋದು ಚಲೋ ರೀ. ಹಾಂ ಹಾಂ
ಈಗ ನಾವು 3 ತಿಂಗ್ಳುಗಟ್ಟಲೆ 2 ತಿಂಗ್ಳುಗಟ್ಟಲೆ ಇದನ್ನ ಮತ್ತೆ ಮನೆಗೆ ಉಪಯೋಗ ಮಾಡ್ಕೊಳೋದು.
ಹಾಂ ಹಾಂ
ಆಮೇಲೆ ಬೇಕಾದ ಬೆಳೆ ಹೆಚ್ಚಾದ ಕೊಡ್ತೀವಿ.
ಹ್ಞೂ ಹ್ಞೂ
ಹಿಂಗೆ ಮಾಡ್ಕ್ಯಂಡು ನಾವೊಂದು ಈಗ ಒಂದು 4 ಎಕರೆ ಐತ್ರಿ ನಮ್ದ್ರಾಗ. ಸ್ವಲ್ಪ ಸ್ವಲ್ಪ ಮನೆಗೆ ಅಲಾದಿ ಮೆಣ್ಸು ಗಿಡ, ಚವಳಿ, ಹೀರಿ ಇವೆಲ್ಲ ಮನೆ ಬಳಕೆ ನಡಿತೈತೆ ರೀ.
ಹ್ಞೂ ಹ್ಞೂ ಸ್ನೇಹಿತರೆ ನೋಡ್ರಿ, ಯಾವಾಗಲೂ ನಾವು ಒಂದೇ ಬೆಳೆಗೆ ನೆಚ್ಕೊಂಡು ಕೊಡೋದ್ಕಿಂತ ಈ ಥರ ನಮಗೆ ಆಹಾರ ಮತ್ತು ಆದಾಯ ಕೊಡುವಂಥ ಸಣ್ಣ ಸಣ್ಣ ಆರ್ಟಿಕಲ್ಸ್ ತೋಟಗಾರಿಕೆ ಬೆಳೆಗಳು, ಹೀರೆಕಾಯಿ ಇರ್ಬೋದು, ಬದನೆಕಾಯಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಈಗ ಯಾವುದಾದ್ರೂ ನಾವು ಬೆಳೆದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ಈ ನಾವು ಹೀರೆಕಾಯಿನ ಒಂದು 3 ಗುಂಟೆ 4 ಗುಂಟೆ ಹಾಕ್ಕೊಂಡಿವಿ. ಇದು ನಮಗೆ ನೋಡಿದ್ರೆ ಈಗ ಮೊದಲಿದ್ದ ರೇಟ್ ಇಲ್ಲ, ಆದರೆ ಈ ರೇಟಿಗೆ ಅನುಕೂಲ ನೋಡಿದ್ರೆ ಈಗಾಗಲೇ ನಾನು ಒಂದು 20,000ದಷ್ಟು ಏನು ಮಾಡ್ಕೊಂಡು ಜೊತೆಗೆ ಇನ್ನೂ ಒಂದು ತಿಂಗಳವರೆಗೆ ನಮಗೆ ಈ ಕಾಯಿ ಸಿಗುತ್ತೆ. ಇನ್ನೂ ರೇಟ್ ಆಗ್ಬೋದು ನಮ್ಗೆ ಅಂತಾರೆ. ನೋಡ್ರಿ, ಆದಾಯ ಮತ್ತು ಆಹಾರ ಕೊಡುವಂಥ ಈ ಅವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ.